Hi friends, welcome to Savi Kitchen Kannada. ಇವತ್ತಿನ ವಿಡಿಯೋದಲ್ಲಿ ನಾವು ಶುಂಠಿ ಹಾಲನ್ನು ಮಾಡೋಣ. ಚಿಕ್ಕವರಿಂದ ದೊಡ್ಡೋರ್ವರೆಗೂ ಈ ಕ್ಲೈಮೇಟ್ ಚೇಂಜ್ಗೆ ತುಂಬಾ ಬೇಗ ಕೋಲ್ಡು ಕಾಫ್ ಬಂದ್ಬಿಡುತ್ತೆ. ಎಷ್ಟೇ ಕೆಮ್ಮು ನೆಗಡಿ ಇದ್ರೂ ಕಡಿಮೆ ಆಗೋದಕ್ಕೆ ಈ ಶುಂಠಿ ಹಾಲು ತುಂಬಾ ಹೆಲ್ಪ್ ಮಾಡುತ್ತೆ. ಮನೆಯಲ್ಲೇ ಸಿಗುವಂಥ ಬೇಸಿಕ್ ಇಂಗ್ರೀಡಿಯೆಂಟ್ಸಿಂದ ಮಾಡೋಣ ಬನ್ನಿ, ಶುರು ಮಾಡೋಣ. ಮೊದಲಿಗೆ ಇಲ್ಲಿ ಕಾಲು ಲೀಟ್ರ್ ಆಗುವಷ್ಟು ಹಾಲನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಹಾಲು ಸ್ವಲ್ಪ ಕಾಯ್ತಿದ್ದಂತೆ ಇಲ್ಲಿ ಒಂದು ಇಂಚು ಶುಂಠಿನ ಕುಟ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ, ಆ ರಸ ಎಲ್ಲ ಚೆನ್ನಾಗಿ ಬಿಡುತ್ತೆ ಅಂತ. ಶುಂಠಿನಲ್ಲಿ ಆ್ಯಂಟಿ ಇನ್ಫ್ಲಮೇಟ್ರಿ ಪ್ರಾಪರ್ಟೀಸ್ ಇರುತ್ತೆ, ನಮ್ಮ ದೇಹಕ್ಕೆ ಅವಶ್ಯಕತೆ ಇರೋ ಅಂಥದ್ದು. ಸೋರ್ ಥ್ರೋಟ್ ಏನಾದರೂ ಇದ್ದರೆ ಮಸಲ್ನ ಕಾಮ್ ಮಾಡಿ ಇರಿಟೇಷನ್ನ ಕಡಿಮೆ ಮಾಡಿ ಕಡಿಮೆ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇಲ್ಲಿ ನಂತರ ಹತ್ತು ಮೆಣಸು ಕಾಳನ್ನು ಚೆನ್ನಾಗಿ ಕುಟ್ಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಈ ಕಪ್ಪು ಮೆಣಸಿನ ಕಾಳಲ್ಲಿ ನಮಗೆ ಎಕ್ಸ್ಪೆಕ್ಟೋರೆಂಟ್ಸ್ ಪ್ರಾಪರ್ಟೀಸ್ ಇರುತ್ತೆ. ಅಂದರೆ ಮೂಗ್ನಲ್ಲಿ ಅಥವಾ ಲಂಗ್ಸ್ ಏರ್ವೇಸಲ್ಲಿ ಕಫ ಗಟ್ಟಿಯಾಗಿ ಕಟ್ಬಿಟ್ಟಿದ್ರೆ ಮಸಲ್ನ ಲೂಸ್ ಮಾಡಿ ಅದೆಲ್ಲ ಕ್ಲಿಯರ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ನೋಡಿ, ಒಂದರಿಂದ ಎರಡು ನಿಮಿಷ ಚೆನ್ನಾಗಿ ಹಾಲನ್ನು ಚೆನ್ನಾಗಿ ಕಾಯಿಸ್ಕೊಂಡು ಸ್ವೀಟ್ಗೆ ತಕ್ಕಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಅನಂತರ ಇಲ್ಲಿ ಒಂದು ಏಲಕ್ಕಿನ ಫ್ಲೇವರ್ಗೋಸ್ಕರ ಹಾಕೊಳ್ತಾ ಇದ್ದೀನಿ. ಎಲ್ಲವನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಬೆಲ್ಲ ಏನು ಹಾಕಿದ್ದೀವಿ ಅದೆಲ್ಲ ಕರ್ಗೋಗ್ಬೇಕು. ನಂತರ ಇಲ್ಲಿ ಹಾಲು ಚೆನ್ನಾಗಿ ಕಾದಿದೆ. ಇದಕ್ಕೆ ಕೊನೆಯದಾಗಿ ಇನ್ನೇನು ಇಳಿಸ್ಬೇಕಾದ್ರೆ ಚಿಟಿಕೆ ಆಗೋಷ್ಟು ಅರಿಶಿನನ ಹಾಕಿದ್ದೀನಿ. ಅರಿಶಿನನೂ ಅಷ್ಟೇ ಇಮ್ಯುನಿಟಿ ಬೂಸ್ಟ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ ಕೋಲ್ಡ್ ಹಾಗೂ ಕೆಮ್ಮನ್ನು ಕಡಿಮೆ ಮಾಡೋದಕ್ಕೂ ಹೆಲ್ಪ್ ಮಾಡುತ್ತೆ. ಒಂದು ಮೂವತ್ತು ಸೆಕೆಂಡ್ ಕಾದ್ಮೇಲೆ ಸ್ಟವ್ನ ಆಫ್ ಮಾಡಿಕೊಂಡು ಫಿಲ್ಟರ್ ಮಾಡಿ ಗ್ಲಾಸ್ಗೆ ಹಾಕೊಳ್ತಾ ಇದ್ದೀನಿ. ಕುಡಿಯೋದಕ್ಕೂ ತುಂಬಾ ರುಚಿಯಾಗಿರುತ್ತೆ. ನೀವು ಮಕ್ಳಿಗೆಲ್ಲ ಕೊಟ್ಟರೆ ತುಂಬ ಇಷ್ಟಪಡ್ತಾರೆ. ನೆಗಡಿ, ಕೆಮ್ಮು, ಥ್ರೋಟ್ ಇರಿಟೇಷನ್ ಏನೇ ಇರಲಿ ಕಡಿಮೆ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೀವು ಸಹ ಟ್ರೈ ಮಾಡಿ. ಯೂಶಲಿ ಕಾಫಿ ಎಲ್ಲ ಕುಡಿತೀವಿ ಅಲ್ವಾ, ಅದ್ರ ಬದಲು ಇದನ್ನು ಮಾಡಿ ಕುಡಿದು ನೋಡಿ, ನಿಮಗೆ ಎಷ್ಟೋ ರಿಲೀಫ್ ಸಿಗುತ್ತೆ. ಖಂಡಿತ ನೀವು ಸಹ ಟ್ರೈ ಮಾಡಿಬಿಟ್ಟು ಹೇಗೆ ಎಫೆಕ್ಟಿವ್ ಆಗಿ ವರ್ಕ್ ಆಯಿತು ಅಂತ ಕಮೆಂಟ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ನಾನು Kashaya ರೆಸಿಪಿ ಸಹ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ನಿಮಗೆ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಟ್ಯಾಗ್ ಮಾಡಿರ್ತೀನಿ ಅಥವಾ ಕಮೆಂಟ್ನಲ್ಲೂ ಟ್ಯಾಗ್ ಮಾಡಿರ್ತೀನಿ. ಇಂಟ್ರೆಸ್ಟ್ ಇರೋರು ಚೆಕ್ ಮಾಡ್ಕೋಬೋದು. ಇದೇ ರೀತಿ ಹಲವಾರು ರೆಸಿಪೀಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ನಿಮ್ಮ ರಿಲೇಟಿವ್ಸ್, ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. Thank you.